ಎಸ್, ಏನು ವಸ್ತು ಪ್ರದರ್ಶನದಲ್ಲಿ ಈ ರೀತಿ ಇಪ್ಪತ್ತು ರೂಪಾಯಿಗೆ ಸಿಗುವಂತಹ ನೀರನ್ನ ಮೂವತ್ತು ರೂಪಾಯಿಗೆ ಮಾರ್ತಾ ಇದ್ದಾರೆ, ವಾಟರ್ ಬಾಟಲ್, ಪ್ಲಾಸ್ಟಿಕ್ ವಾಟರ್ ಬಾಟಲ್ಗಳನ್ನ ಮಾರ್ತಾ ಇದ್ದಾರೆ ಎಂಬುದಾಗಿ ಒಂದು ಆರೋಪ ಕೇಳಿ ಬರ್ತಾ ಇತ್ತು.
ಹಲೋ,
ಎಸ್, ಏನು ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆಗೆ ಪರಿಸರವಾದಿ ಆಗಿರುವಂತಹ ಸುಮಲತಾ ಅವ್ರು ನಮ್ ಜೊತೆಗೆ ಇದ್ದಾರೆ. Yes ma'am.
ಹಾ ನಮಸ್ತೆ ಸರ್.
ಎಸ್ ಮ್ಯಾಮ್, ನಮಸ್ಕಾರ. ಈ ರೀತಿಯಾಗಿ ಏನೋ ಒಂದು ಸುದ್ದಿ ಬರ್ತಾ ಇತ್ತು, ಏನೋ ಈ ಒಂದು ಪ್ರಾಧಿಕಾರ ಮುಂಚೆ ಏನು ಪ್ಲಾಸ್ಟಿಕ್ ಮುಕ್ತವಾಗಿ ದಸರಾವನ್ನ ನಡೆಸ್ಕೊಡ್ತೇವೆ ಎಂಬುದಾಗಿ ಹೇಳಿತ್ತು.
ಹಾಂ
ಆದ್ರೆ ಈಗ ಪ್ಲಾಸ್ಟಿಕ್ ಬಾಟಲಿಗಳನ್ನೇ ಯೂಸ್ ಮಾಡ್ಲಾಗ್ತಾ ಇದೆ.
ಹಾಂ ಹಾಂ ಸರ್.
ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಸರ್, ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು. ಪ್ಲಾಸ್ಟಿಕ್ ಮುಕ್ತ ಮಾಡಕ್ ಮುಂಚೆ ಅದಕ್ಕೆ ಆಲ್ಟರ್ನೇಟ್ ಏನಾದ್ರು ಜನರಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕಲ್ವಾ ಸರ್?
ಹ್ಮ್ ಹೌದು.
ಆಲ್ಟರ್ನೇಟ್ ಕೊಟ್ರೆ ತಾನೇ ಜನ ಅದನ್ನ ಅಕ್ಸೆಪ್ಟ್ ಮಾಡ್ತಾರೆ.
ಹ್ಮ್ ಹೌದು.
ನೀವು ಆಲ್ಟರ್ನೇಟ್ ಏನು ಕೊಡದೆ ಆ ಏಕಾಏಕಿ ನೀವು ಪ್ಲಾಸ್ಟಿಕ್ ಬ್ಯಾನ್ ಮಾಡ್ತೀವಿ ಅಂತ ಅಂದ್ರೆ, ಈಗ ಪ್ಲಾಸ್ಟಿಕ್ ಅಲ್ಲಿ ಕವರ್ಗಳು ಬರುತ್ತೆ, ಅದು ತುಂಬಾ ನಿಮ್ಗೆ ಆ, ಹಾನಿಕಾರಕ.
ಹ್ಮ್
ಅದು ನಿಮ್ಗೆ ಪೆಟ್ ಅಂತ ಬರೋದೆಲ್ಲ ರೀಸೈಕ್ಲಿಂಗ್ ಆಗುತ್ತೆ.
ಹೌದು. ಹ್ಮ್
ಆ ರೀಸೈಕ್ಲಿಂಗ್ ಅದು ಸೆಕೆಂಡ್ ಕ್ವಾಲಿಟಿ ಬಕೆಟ್ಗಳು ಮತ್ತೆ ಆ ಇದು ಟಪ್ಪು, ಚೇರ್ಸು, ಟೇಬಲ್ಸ್ ಎಲ್ಲ ಉಪಯೋಗಿಸ್ಕೋತಾರೆ ಸೆಕೆಂಡ್ ಕ್ವಾಲಿಟಿ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ರೀಸೈಕ್ಲಿಂಗ್ ಆಗೋದು ನಿಮ್ಗೆ ಅಷ್ಟು ಎಫೆಕ್ಟ್ ಆಗಲ್ಲ. ಈ ಪೆಟ್ ಅಂತ ಏನ್ ಬರುತ್ತೆ ಅಂತ ಅದು ಅಷ್ಟು ಎಫೆಕ್ಟ್ ಆಗಲ್ಲ.
ಹ್ಮ್
ಆಮೇಲೆ ಅದು ಕೋಲ್ಡ್ ಏರಿಯಾಗಳಲ್ಲಿ ಇಡ್ಬೇಕು. ಕೋಲ್ಡ್ ಕೋಲ್ಡ್ ಸ್ಟೋರೇಜ್ ಏರಿಯಾಗಳಲ್ಲಿ ಇಟ್ರೆ ನಿಮ್ಗೆ ಅದ್ರದ್ದು ಏನು ಪರಿಣಾಮ ಆಗಲ್ಲ.
ಓಕೆ.
ಬಿಸಿಲಲ್ಲಿ ಇಟ್ರೆ ಅದು ಪರಿಣಾಮಗಳು ಬೀರುತ್ತೆ.
ಹ್ಮ್
ಇದೆಲ್ಲ ಇದೆಲ್ಲ ತಿಳ್ಕೊಬೇಕು. ಕೆಲವರು ಇದೆಲ್ಲ ತಿಳ್ಕೊಳ್ದೇನೆ ಸುಮ್ನೆ ಏನೇನೋ ಮಾತಾಡ್ತಾರೆ, ಅದು ಬಾರ್ದು
ಹೌದು ಹ್ಮ್ ಹೌದಮ್ಮ.
ಅಲ್ವೇ? ಈಗ ಅದ್ರಲ್ಲೇ ಇದೆ ನಿಮ್ಗೆ ಕೋಲ್ಡ್ ಸ್ಟೋರೇಜ್, ಕೋಲ್ಡ್ ಅಲ್ಲಿ ಸ್ಟೋರೇಜ್ ಮಾಡ್ಬೇಕು ಅದನ್ನ. ಕೋಲ್ಡ್ ಅಲ್ಲಿ ಸ್ಟೋರೇಜ್ ಮಾಡಿದಾಗ ಅದು ಏನ್ ಪರಿಣಾಮ ಬೀರಲ್ಲ. ನಿಮ್ಗೆ ಯಾವಾಗ ಹೀಟ್, ಸೂರ್ಯನ ಶಾಖ ಬೀಳೋದು ಅಥವಾ ಇನ್ನೊಂದೇನೋ ಬೀಳೋದು ಆಗ ಆಗುತ್ತೆ. ಆಮೇಲೆ ಆಗುತ್ತೆ, ಅದನ್ನ ಯೂಸ್ ಮಾಡ್ಕೋಬಹುದು, ರೀಸೈಕ್ಲಿಂಗ್ ಆಗುತ್ತೆ ಅದು.
ಹೌದು.
ಅದು ಸೆಕೆಂಡ್ ಕ್ವಾಲಿಟಿ ಬಕೆಟ್ಗಳಾಗ್ಲಿ ಅಥವಾ ಐಟಮ್ಗಳು ಏನ್ ಸೆಕೆಂಡ್ ಕ್ವಾಲಿಟಿ ಅಂತ ಬರುತ್ತೆ ಐಟಮ್ಗಳು, ಆ ಐಟಮ್ಗಳಿಗೆ ಅದನ್ನ ಬಳಸ್ಕೋತಾರೆ, ಕ್ರಶ್ ಮಾಡಿ ಅದನ್ನ ಮಾಡ್ತಾರೆ.
ಹ್ಮ್ ಎಸ್ ಎಸ್ ಹೌದು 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 ಮ್ಯಾಮ್. ಬಟ್ ಏನಂದ್ರೆ ಈಗ ಮೀಟಿಂಗ್ ಅನ್ನ ಕರೆದಿದ್ರಲ್ವಾ, ನಾವು ಪ್ಲಾಸ್ಟಿಕ್ ಮುಕ್ತವಾಗಿ ಮಾಡ್ತೇವೆ ಅಂತ ತಾವ್ ಹೇಳ್ತಾ ಇದ್ರಿ.
ಹ್ಮ್ ಹೌದು. ಹಾ,
ಹೌದು, ನಾನು ಒಪ್ತೇನೆ, ಯಾಕಂದ್ರೆ ಅಲ್ಟರ್ನೇಟಿವ್ ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಬಟ್ ಇವ್ರು ಏನ್ ಹೇಳಿದ್ರು ಅಂದ್ರೆ, ಹೌದು ಹ್ಮ್ ಹಾ
ನೀವು ಆಲ್ಟರ್ನೇಟ್ ಕೊಟ್ಬಿಟ್ಟು ಮಾತಾಡ್ಬೇಕು ಅದನ್ನ.
ಬಂದ್ ಮಾಡೋದು ಅಥವಾ ಇದ್ ಮಾಡೋದು, ನಿಷೇಧ ಮಾಡ ಹಾ
ಎಸ್, ನಾವು ಒಪ್ಕೊಳ್ತೇವೆ ಅದನ್ನ. ಬಟ್ ಇವ್ರು ಏನ್ ಹೇಳಿದ್ರು ಅಂದ್ರೆ ಗಾಜಿನ ಬಾಟ್ಲಿಗಳಲ್ಲಿ ನೀರನ್ನ ಕೊಡಬಹುದು ಅಂತ ಹೇಳಿರುವಂತದ್ದು. ಗಾಜಿನ ಬಾಟ್ಲಿಗಳನ್ನ ತರಿಸಲಾಗುತ್ತೆ, ಹಾಗೆ ಈ ಒಂದು ಪ್ಲಾಸ್ಟಿಕ್ ಮುಕ್ತವಾಗಿ ಆ, ನಾವು ದಸರಾವನ್ನ ನಡೆಸ್ಕೊಡ್ತೇವೆ ಈ ಸಾರಿ ಎಂಬುದಾಗಿ ಪ್ರಾಧಿಕಾರ ಹೇಳಿರುವಂತದ್ದು.
ಹಾ ಹ್ಮ್
ಸ್ವತಃ ಏನು ಅಧ್ಯಕ್ಷರಾಗಿರುವಂತಹ ಆಯೂಬ್ ಖಾನ್ ಅವರೇ ಹೇಳಿರುವಂತದ್ದು.
ಮತ್ತೆ ಒಪ್ಕೊಂಡ್ಮೇಲೆ ಗಾಜಿನ ಬಾಟ್ಲು ವ್ಯವಸ್ಥೆ ಮಾಡ್ತೀವಿ ಅಂತ ಒಪ್ಕೊಂಡ್ಮೇಲೆ ಅವರು ಗಾಜಿನ ಬಾಟ್ಲುಗಳನ್ನ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಲ್ವಾ?
ಹ್ಮ್ ಮಾಡ್ಬೇಕಿತ್ತಲ್ವಾ? ಆದ್ರೆ ಈಗ ಮಾಡಿಲ್ಲ. ಕೇಳಿದ್ರೆ ನಮ್ಗೆ ಗೊತ್ತೇ ಇಲ್ಲ, ನಮ್ಗೆ ಈ ವಿಷಯ ಬಂದಿಲ್ಲ ಅಂತ ಹೇಳ್ತಾ ಇರುವಂತದ್ದು.
ಹಾ ಸರ್, ಮೈಸೂರು ಜಿಲ್ಲಾಡಳಿತ ಇದು ಮೈಸೂರಿಗೆ ಸಂಬಂಧಪಟ್ಟಿದ್ದಾಗಿರೋದ್ರಿಂದ ದಸರಾ ಮೈಸೂರು ಜಿಲ್ಲಾಡಳಿತ, ವಸ್ತು ಪ್ರದರ್ಶನ ಪ್ರಾಧಿಕಾರ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬರೀ ಬಾಯಲ್ಲಿ ಹೇಳ್ತಾರೆ ಹೊರತು ಅದಕ್ಕೆ ಆಲ್ಟರ್ನೇಟ್ ಜನಕ್ಕೆ ಕೊಟ್ರೆ ಯಾಕೆ ಉಪಯೋಗಿಸ್ಕೊಳ್ಳಲ್ಲ?
ಹ್ಮ್ ಹ್ಮ್ ಹೌದು. ಹ್ಮ್
ನೀವು ಆಲ್ಟರ್ನೇಟ್ ಕೊಟ್ಟು ಮಾತಾಡ್ಬೇಕು. ಆಲ್ಟರ್ನೇಟೇ ಅದನ್ನ ಕೊಡದೆ ನೀವು ಮಾತಾಡೋದ್ರಲ್ಲಿ ಅರ್ಥ ಏನಿರುತ್ತೆ ಅಲ್ವೇ?
ಹೌದು. ಹ್ಮ್ ಈಗ ಅಲ್ಟರ್ನೇಟಿವ್ ಕೂಡ ಕೊಟ್ಟಿಲ್ಲ, ಅಲ್ಟರ್ನೇಟಿವ್ ಅಂತೂ ಈಗ ಕೊಟ್ಟಿಲ್ಲ.
ಆಲ್ಟರ್ನೇಟ್ ಕೊಡಿ.
ಗಾಜಿನ ಬಾಟಲ್ಗಳಂತೂ ಅಲ್ಲಿ ಕಾಣಿಸ್ತಾ ಇಲ್ಲ ನಮ್ಗಂತೂ.
ಮತ್ ಇನ್ನೇನ್ ಮಾಡ್ತಾರೆ ಜನ? ಪಾಪ ಅದನ್ನೇ ಪರ್ಚೇಸ್ ಮಾಡ್ತಾರೆ.
ಅದು ತಗೊಳ್ಳೋದಲ್ದೆ ಅದಕ್ಕೆ ಈಗ ಹೆಚ್ಚಿನ ದುಡ್ಡನ್ನ ಕೊಟ್ಟು ನೀರನ್ನ ಕುಡಿಬೇಕಂತೆ.
ಅದನ್ನೇ ಈಗ ಬೇಸಿಗೆಲಿ ದಾಹ ಇದ್ದೇ ಇರುತ್ತೆ.
ಏನು ನಮ್ಗೆ ಹೊರಗಡೆ
ಎಕ್ಸ್ಟ್ರಾ ಯಾಕೆ ಕೊಡ್ಬೇಕು ಸರ್? ಈಗ ಎಲ್ಲಾ ಫ್ಯಾಕ್ಟ್ರಿಯಿಂದ ಎಂ ಆರ್ ಪಿ ಅಂತ ಹಾಕಿರ್ತಾರಲ್ಲ, ಅಷ್ಟನ್ನ ಮಾತ್ರ ತಗೋಬೇಕು.
ಈಗ ಎಸ್ ಮ್ಯಾಮ್, ಎಸ್ ಎಸ್ ಹೌದು. ಬಟ್ ಈಗ ನಾವ್ ಏನ್ ನೋಡ್ತಾ ಇದೀವಿ ಸುದ್ದಿಯನ್ನ, ಇಲ್ಲಿ ಒಂದು ಬಾಟಲ್ ಇದೆ ಮ್ಯಾಮ್, ನೀರಿನ ಬಾಟಲ್ಗಳನ್ನ ಮಾರ್ಲಾಗ್ತಾ ಇದೆ, ಮೂವತ್ತು ರೂಪಾಯಿಗೆ ಮಾರ್ಲಾಗ್ತಾ ಇದೆ.
ಹಾ ಹೌದು,
ಹೊರಗಡೆ ನಮಗೆ ಬಿಸ್ಲೇರಿ ಆಗಿರ್ಬೋದು, ಕಿನ್ಲೆ ವಾಟರ್ ಬಾಟಲ್ ಆಗಿರ್ಬೋದು, ಇವೆಲ್ಲ ಇಪ್ಪತ್ತು ರೂಪಾಯಿಗೆ ನಮ್ಗೆ ಸಿಕ್ಕ ಸಿಕ್ಬಿಡುತ್ತೆ.
ಅದು ಹೌದು
ಈಗ ಒಳಗಡೆ ವಸ್ತು ಪ್ರದರ್ಶನಕ್ಕೆ ನಾವು ದುಡ್ಡು ಕೊಟ್ಟು ಹೋಗಿರ್ತೀವಿ, ಮೊದಲನೇದಾಗಿ ಎಂಟ್ರಿ ಫೀ ಅಂತ ಕೊಟ್ಟು ಹೋಗಿರ್ತೀವಿ, ಅದು ಕೊಡೋದಲ್ದೆ ಈಗ ಮತ್ತೆ ಮೂವತ್ತು ರೂಪಾಯಿಗಳನ್ನ ಕೊಟ್ಟು ನೀರಿನ ನೀರಿನ ಬಾಟಲ್ಗಳನ್ನ ಕೊಂಡ್ಕೊಳ್ಬೇಕಂತೆ
ಹೌದು, ಇದು ಅಗಲ ದರೋಡೆ ಇದು.
ಅಲ್ವಾ?
ಹೌದು, ಏನಂದ್ರೆ ಜನರ
ಇಷ್ಟೆಲ್ಲ ಗೊತ್ತಿದ್ರು ಕೂಡ ಪ್ರಾಧಿಕಾರ ಈಗ ಜಾನ ಮೌನವನ್ನ ವಹಿಸ್ತಾ ಇದೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಹೌದು ಹೌದು, ಅದೇ ಅದು ಜನ ಎಚ್ಚೆತ್ಕೋಬೇಕು, ಜನ ನೋಡ್ಬೇಕು, ಜನ ತಿಳ್ಕೋಬೇಕು, ಅದ್ರ ಬಗ್ಗೆ ದನಿ ಎತ್ತಬೇಕು.
ಹ್ಮ್ ಹ್ಮ್
ನನ್ಗ್ಯಾಕೆ ನನ್ಗ್ಯಾಕೆ ಅಂತ ಸುಮ್ನೆ ಇರೋದ್ರಿಂದಾನೇ ಜನಗಳು ಇವ್ರ ಈ ತರ ಎಲ್ಲ ಆ ಹಗಲ್ ದರೋಡೆ ಮಾಡಕ್ಕೆ ಶುರು ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅದನ್ನ ಜನ ದನಿ ಎತ್ತಿ ಅದ್ ಯಾವ ಕಂಪ್ನಿ, ಅದ್ ಎಲ್ಲಿಂದ ಸಪ್ಲೈ ಆಗ್ತಾ ಇದೆ, ಯಾರ್ ಕೊಡ್ತಾ ಇದಾರೆ, ಅವ್ರ ವಿರುದ್ಧ ಆ ಇದು ಕೇಸ್ ಕೊಡೋದು, ಏನೋ ಒಂದ್ ಮಾಡೋದು ಮಾಡ್ಬೇಕು.
ಹ್ಮ್ ಹೌದು ಹೌದು. ಏನು ನಾವು
ಇದೆಲ್ಲ ಮಾಡ್ದಾಗ್ಲೇ ಅದಕ್ಕೊಂದ್ ಕಡಿವಾಣ ಹಾಕಕ್ ಸಾಧ್ಯ. ಇಲ್ಲ ಅಂದ್ರೆ ಇದು ಹಗಲ್ ದರೋಡೆ ನಿರಂತರವಾಗಿ ನಡೀತಾ ಇರುತ್ತೆ.
ಹ್ಮ್
ಆ ನಾವು ಅಮಾಯಕರು ಜನ ಆ ಏನಾಗ್ ಏನೋ ಬಲಿಪಶುಗಳಾಗ್ತಾ ಇರ್ತೀವಿ ಎಲ್ಲಾದ್ರಲ್ಲೂನು.
ಹೌದು ಮ್ಯಾಮ್, ಧನ್ಯವಾದಗಳು ಏಡೆನ್ಸ್ ನ್ಯೂಸ್ ಜೊತೆ ಮಾತನಾಡಿದ್ದು.